ರಾಮ, ಏ ರಾಮ, ಏನಪ್ಪ ಕರೆದಿ? ಮಗನ, ನಿನ್ನಿಂದ ಒಂದು ಸಹಾಯ ಆಗ್ಬೇಕಿತ್ತಲ್ಲಪ್ಪ ನಂಗೆ. ಏನು ಹೇಳಪ್ಪ ಅದ? ಸಹಾಯ ಅಂತ ಯಾಕಂತಿ? ಹೇಳಲ್ಲ, ಮಾಡಿದನಂತ ಹೇಳಿ ಮಾಡ್ತಾನೆ. ನಾನು ನಿನ್ನ ಮಗ ಅದನಿಲ್ಲ, ಮತ್ತು ನಿನಗೆ ಮಾಡ್ಲಾರ್ದ ಯಾರಿಗೆ ಮಾಡ್ಬೇಕು ನಾನು? ಈಗ ನಾನು ನಮ್ಮ ದೋಸ್ತನ ಊರಿಂದ ಬಂದು ನೋಡಪ್ಪ, ಅವನ ಮಗಳು ತೀರ್ಕೊಂಡ್ಲು ಪಾಪ. ಅವರಪ್ಪ ಏನಂತಾನ ಅಂದ್ರೆ, ನಮ್ಮ ದೋಸ್ತ ನನ್ನ ಮಗಳು ಹಾರ್ಟಾಗಿ ಸತ್ತಿಲ್ಲಪ್ಪ, ಆಕಿನ ಗಂಡ ನಮ್ಮ ಅಳಿಯನ ಆಕಿನ ಕೊಂದಾನ ಅಂತ ತಿಳ್ಕೊ ಹೇಳಾಕತ್ತಾನವ. ಅವ್ರಿಗೂ ಸೌಸೆ ಭಾಳ ಬಂದ್ಬಿಟ್ಟೈತಿ, ಮತ್ತು ಊರ ಮಂದಿ ನೋಡ್ರ ಹಾರ್ಟ್ ಆಗೈತೆ ಅಂತ ಅನ್ನಕತ್ತಾರ. ನಮಗೂ ಏನೋ ತಿಳಿವಾತು. ಅದಕ್ಕೆ ನಾನು ನನ್ನ ಮಗನ ಕಳಿಸ್ತೀನಿ, ನೀವು ಅವರು ಕುಡ್ಕೊಂಡು ಏನಾರ ಮಾಡಿ ಅದನ್ನು ತಿಳ್ಕೊರಿ ಅಂತ ಹೇಳೇನಿ. ಅವ ನಿನ್ನ ದೋಸ್ತ ಒಬ್ಬ ಪೊಲೀಸ್ ಅದಾನಲ್ಲ, ಅವ್ನು ಕರ್ಕೊಂಡು ಹೋಗಪ್ಪ, ಕರ್ಕೊಂಡು ಹೋಗು, ಅದು ಏನು ಅನ್ನೋದು ಸ್ವಲ್ಪ ಇದನ್ನ ವಿಚಾರಿಸಪ್ಪ. ಅಪ್ಪ, ನಾ ಹೆಂಗೆ ಹೋಗ್ಲಿ ಅಲ್ಲಿ ಅವ್ರ ಮನೆಗೆ? ಅಯ್ಯ, ಅದನ್ನೆಲ್ಲ ನಾವ್ಯಾಕೆ ಇದನ್ನ ಮಾಡ್ಬೇಕು? ಸುಮ್ಮ ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ಹೆಂಗಿದೆ? ಪೊಲೀಸ್ ಕಂಪ್ಲೇಂಟ ಕೊಡಾಕ ಬರ್ತೈತಿ, ಆದ್ರೆ ಇದು ಬರೀ ಅನುಮಾನ ಐತಿ, ಸಾಕ್ಷಿ ಅಂತೂ ಯಾವೂ ಇಲ್ಲಂತ. ಮತ್ತು ಹೆಂಗಾರ ಮಾಡಿ ಸಾಕ್ಷಿಯಾರ ಬೇಕಲ್ಲ, ಅದಕ್ಕೆ ಅದನ್ನು ತಿಳ್ಕೊಳಕ್ಕಾರ ಹೋಗ್ರಪ್ಪ, ಹಂಗೆ ಮಾಡಬೇಡ್ರಿ, ಹೋಗ್ರಿ. ನಾನು ನನ್ನ ಮಗನ ಕಳಿಸ್ಕೊಡ್ತಾನಂತ ಹೇಳೇನೆ. ಪಾಪ ಅವಕ್ಕೆ ಗಂಡ ದಿಕ್ಕಿಲ್ಲದ ಮನೆ, ಹಂಗೆ ಮಾಡಬೇಡಪ್ಪ, ಹೋಗ. ಆಯ್ತು ತಗೋಪ್ಪ, ಅವಂಗ ನನ್ನ ದೋಸ್ತಗೆ ಒಂದು ಸ್ವಲ್ಪ ಫೋನ್ ಹಚ್ಚಿ ಕೇಳ್ತೇನೆ, ನೋಡೋಣ ಖಾಲಿ ಅದಾನ ಇಲ್ಲೋ, ಒಂದು ಎರಡು ದಿನದ ಮಟ್ಟಿಗೆ ನನ್ನ ಜೋಡಿ ಬಾ ಅಂತ ಕೇಳ್ತೇನೆ, ನೋಡೋಣ ತಡಿ. ಹಂಗಿದ್ರೆ ಹೋಗಿಬಿಡ್ತೇವೆ ತಗೋ ಹಂಗಾರೆ ಇವತ್ತು. ಏನು ಯಾರದಿರಿ ಮನ್ಯಾಗ? ಇಲ್ಲಿ ಯಾರು ಕರೆದ್ರು ಬರ್ವಾರ್ಲ್ರಲ್ಲ ಇನ್ನು. ನಿಂದ್ರಲಿ, ನಿಂದು ಭಾಳ ಅವಸರಪ್ಪ, ಕುಂತು ತುಚ್ಚು ಅಂದ್ರೆ ನಿಂತು ತುಚ್ಚಪ್ಪ ನೀನು. ಯಾರದಿರಿ ಮನ್ಯಾಗ? ಯಾರು ಯಾರಪ್ಪ ನೀವು? ಏನ್ಲಿ ಇವ್ರಿಗೆ ನೀವು ಯಾರಂತನ ಗೊತ್ತಿಲ್ಲಲ್ಲ, ಹೆಂಗೆ ಇದನ್ನ ಬಗೆಹರಿಸೋದ? ನಿಂದಿರ್ಲಿ ಮಗನ, ಇಷ್ಟ್ಯಾಕೆ ಅವಸರ ಮಾಡಾಕತ್ತಿ? ಈಗ ಮದುವೆ ಅದಾವ ನಾವು ಅದೇನಿ, ನಿನ್ನ ಮದುವೆಯಾಗಿ ಅಲ್ಲೇ ಎರಡು ವರ್ಷ ಆತು, ನಾನನ್ನ ಹೆಂಡತಿ ಬಿಟ್ಟು ಬಂದೇನಿ, ಇಟ್ಯಾಕೆ ಅವಸರ ಮಾಡಾಕತ್ತಿ? ತಡಿಯೇನಿದ ಮಗನ. ನಾವು ರೀ, ನಾ ಭೀಮಣ್ಣನ ಮಗ ಅದೇನ್ರಿ. ಓ ಹೌದಲ್ಲಪ್ಪ, ಯಾ ಏನು ತಪ್ಪು ತಿಳ್ಕೊಬೇಡಪ್ಪ, ಗೊತ್ತಾಗ್ಲಿಲ್ಲ. ಬಾ ಮ್ಯಾಗ ಬಾಪ. ಮತ್ತು ಅಪ್ಪ ಎಲ್ಲ ಹೇಳಿ ಕಳ್ಸಿದ್ರಿ, ಹಿಂಗೆ ಹಿಂಗೆ ಆಗೈತಂತ ನಿಮ್ಮ ಮನ್ಯಾಗ. ಅದಕ್ಕೆ ನಾನು ಮತ್ತು ಇವ್ ನಮ್ಮ ದೋಸ್ತ ಅದಾನ್ರಿ, ಇವ ಪೊಲೀಸ್ ಅದಾನ್ರಿ, ನಾನು ಎರಡು ದಿನದ ಮಟ್ಟಿಗೆ ಹೇಳ್ಕೊಂಡು ಕರ್ಕೊಂಡು ಬಂದೇನಿ ರೀ. ಮಪ್ತಿ ಒಳಗೆ ಬಂದಾನ್ರಿ, ನೋಡೋಣ್ರಿ ನಿಮ್ಮ ಅಳಿಯಾನ ತೋರಿಸಿರ ನಾವು ನೋಡೋಣ್ರಲ್ಲ ಏನೇನು ಆಕತಿ. ಹಾಂ ಹ್ಞೂನಪ್ಪ, ನನ್ನ ಮಗಳ್ದು ಹಾರ್ಟ್ ಅಟ್ಯಾಕ್ ಅಲ್ಲ, ಆಕಿನ ನಮ್ಮ ಅಳಿಯಾನ ಏನೋ ಮಾಡಿ ಕೊಂದಾನಪ್ಪ. ನಮಗರ ಭಾಳ ಅಂದ್ರೆ ಭಾಳ ಸಂಶಯ ಐತೆ ಅವನ ಮ್ಯಾಗ. ಹೆಂಗಾರ ಮಾಡಿ ಇದನ್ನ ಕಂಡು ಹಿಡ್ರಿಪ್ಪ, ನಿಮ್ಮ ದಯಮಾಡಿ ನಿಮ್ಮ ಕೈ ಮುಗಿದು ಬೇಡ್ಕೋತೇನೆ.
ಕೈ ಅದು ಯಾಕೆ ಮುಗ್ಯಾಕೆ ಹೋಕ್ಕಿರಿ? ನಮ್ಮಪ್ಪ ಹೇಳಾನಂತ ಬಂದೇವು ತಗೋರಿ ನಾವು. ನಿಮ್ಮ ಅಳಿಯಂದ ಫೋಟೋ ಇದ್ರೆ ಕೊಡ್ತೀರೇನು ಅವ್ರ ಮನೆ ನೀವ ತೋರಿಸ್ತೀರಿ? ನೋಡೋಣ್ರಲ್ಲ, ಎಲ್ಲೈತೆ ಅವ್ರ ಮನೆ ಅನ್ನೋದು ನಮಗೂ ಗೊತ್ತಿಲ್ಲ ರೀ. ಮತ್ತು ತೋರ್ಸಿದ್ರೆ ಮುಂದಿಂದ ಕೆಲಸ ನಾವು ನೋಡ್ಕೋತೇವೆ ರೀ. ಹ್ಞೂನ್ಪ, ಮನಿನ ತೋರಿಸ್ತೀವಿ ತಗೋ. ಹಾಂ, ಒಂದಿಟ್ಟು ಕುಂತ್ರಿ ನಾಷ್ಟ ಗಿಷ್ಟ ಮಾಡ್ರಿ ಅಂತ. ಸರೋಜಾ, ಸರೋಜಾ.
ಏನಪ್ಪ ಕರೆದಿ?
ಅವ ನಮ್ಮ ದೋಸ್ತನ ಮಗ ಅದಾನ. ಅವ ಅವ್ರ ದೋಸ್ತ ಪೊಲೀಸ್ ಅದಾನ. ನಿಮ್ಮ ಅಕ್ಕನ ಸಾವಿನ ಬಗ್ಗೆ ತನಿಖೆ ಮಾಡಕ್ಕೆ ಬಂದಾರ ಅವ್ರು. ಅವ್ರ ಎರಡು ದಿನ ಇಲ್ಲೇ ಇರ್ತಾರೆ. ಅದ್ರದ್ದು ಊಟದ ವ್ಯವಸ್ಥೆ ಅದು ನೀನ ಮಾಡೋದು ನೋಡುವ ತಂಗಿ. ಈಗ ಹೋಗಿ ಅವ್ರಿಗೆ ಒಂದು ಸ್ವಲ್ಪ ನಾಷ್ಟ ಮತ್ತು ಚಹಾ ಏನಾರ ತಂದು ಕೊಡುವ. ನಾನು ನೀ ಚಹಾ ನಾಷ್ಟ ತಂದು ಕೊಟ್ಟೆ ಅಂದ್ರೆ ತಿಂದಿಂದ ಅಲ್ಲಿ ನಿಮ್ಮ ಅವನ ಮನೆ ತನಕ ಹೋಗಿ ಬರ್ತೇವೆ ಏನು?
ಹ್ಞೂ ಅಪ್ಪ.
ಏನು ಲೇ ಮಗನ, ಹುಡುಗಿ ಚಂದದಾಳಲ್ಲಕ್ಕಿ. ಹಾಂ, ಹೆಂಗೆ ಕಾಳು ಗೀಳು ಹಾಕೊಂಡು ಆಕಿಗೆ? ಮಗನ, ಪೊಲೀಸ್ ಅದಿ ಮೊದಲ, ಎದಕ್ಕೆ ಬೇಕಾಗೈತಿ? ಎಂಥ ಚಂದ ಹೆಂಡ್ತಿದಾಳು ಆಕಿನ ಒಬ್ಬಾಕಿ ನೆಟ್ಟಗೆ ನೋಡ್ಕೊ, ಕಾಳು ಹಾಕ್ತಾನ ಅಂತ. ನೀನು ಭಾಳ ಮಸ್ಕಿರಿ ಮಾಡ್ತೀವಿ ಬಿಡ್ಲೆ ಪೊಲೀಸ್ ಆಗಿಂದ ಮಗನ. ಸ್ವಲ್ಪ ಸಮಯದ ನಂತರ. ನಡ್ರಿ, ನಾನು ಅವ್ರ ಮನಿನ ತೋರಿಸ್ತೇನೆ ನಡ್ರಿ. ಏನು ಇದೆ ನೋಡಪ್ಪ ಅವನ ಮನೆ. ಪಾಪ ನನ್ನ ಮಗಳು ಎಂಥ ಚಲೋ ಐತಿ ಮನ್ಯಾಗ, ಸತ್ತು ಹೋತು ಪಾಪ. ಇರಲಿ ಬಿಡ್ರಿ, ಬೇಸರ ಮಾಡ್ಕೋಬೇಡ್ರಿ. ಏನು ಮಾಡೋದು, ಅವ್ರದ್ದು ಭೂಮಿ ಮ್ಯಾಗ ಋಣ ಅಷ್ಟೈತಂತ ಕಾಣ್ತೈತಿ. ದೌಡ್ ಹೋದ್ರು ಇವತ್ತು ಅವ್ರು ಹೋದರು, ನಾಳೆ ನಾವು ಹೋಕ್ಕೇವಿ ಅಷ್ಟೇ ರೀ. ಮಗನ, ನೀವು ಹೊಕ್ಕೇನಂದ್ರೆ ಹೋಗು, ನನ್ನ ಯಾಕೆ ಕೇಳ್ಕೊಳಕತ್ತಿ? ನಾ ನಾ ಇನ್ನೂ ಭಾಳ ಬದುಕಾವದೇನಪ್ಪ, ನೀ ಇಂಥವೆಲ್ಲ ಮಾತಾಡಬೇಡ, ನಾ ಈಗ ಹೇಳೇನಿ. ಏ, ನಾ ರೋ ಲೋಕ ರೂಢಿ ಮಾತು ಹೇಳೇನಿ, ಅದನ್ನ ಯಾಕೆ ನೀ ಸೀರಿಯಸ್ ಆಗಿ ತಿಳ್ಕೊಳತ್ತೀನೋ ಹುಚ್ಚು ಸುಳಿ ಮಗನ. ಇದೇ ರೀ ಅವ್ರ ಮನೆ. ಆಯ್ತು ರೀ. ಮತ್ತು ಮನ್ಯಾಗ ಏನು ಯಾರು ಇದ್ದಂಗಿಲ್ಲ ಅದು ಕಾಣಿಸತ್ರಿ. ಇಷ್ಟು ದಿನ ನನ್ನ ಮಗಳಿದ್ಲಪ್ಪ ಈ ಮನ್ಯಾಗ. ಈಗ ಆಕಿ ತೀರ್ಕೊಂಡಿಂದ ಅವ ಹಳೆಯ ಹುಚ್ಚು ಸುಳಿ ಮಗ ಯಾವ ಹುಡುಗಿ ಹಿಂದಿಂದ ಅಲ್ಲಾಡಕತ್ತಾನೋ ಏನು, ಕುಡ್ದು ಎಲ್ಲಾರ ಬಿದ್ದಾನೋ ಏನು, ಇಸ್ಪೀಡಕ ಇಸ್ಪೀಟ್ ಆಡಕ್ಕೆ ಹೋಗಿತ್ತು ಏನು ಯಾರಿಗೆ ಗೊತ್ತು. ಅಪ್ಪ ನನ್ನ ಮಗಳು ಇಂಥ ಮನಿನ ಸ್ವಚ್ಛ ಮಾಡ್ಕೊತ ಇತ್ತಪ್ಪ, ಏನು ಮಾಡೋದು? ಅವಂಗ ಕೊಟ್ಟು ಮದ್ವೆ ಮಾಡಿ ಅರ್ಧ ನಾನು ಕೊಂದಂಗೆ ಆಗ್ಬಿಟ್ಟದ ಪಾಪ ನನ್ನ ಮಗಳನ್ನ. ಏನ್ಲಿ ಬರೀ ಮಗಳು ವಿಷಯನ ಮಾತಾಡತಾನಲ್ಲ ಇವ. ಮನೆ ನೋಡಿಯಪ್ಪ, ದೇವಿನ ಮನೆ ಆಗೈತಿ, ನನಗರ ಅಂಜಿಕೆ ಬರತೈತಪ್ಪ. ಮಗನ, ನಿನ್ನ ಹಿಂಬಾಲೆ ನಾನು ಅದೇನೆ ತಿಳ್ಕೊ ಅದನ್ನ. ನಿನ್ನೇನು ಒಬ್ಬನ ಒಳಗೆ ಹಾಕಿ ಕದ ಹಾಕತ್ತಿಲ್ಲ ಅಲ್ಲಿ. ಹೋದ್ ಮಗನ, ಸುಮ್ಮನೆ ನೋಡ್ಲಿ. ಮತ್ತು ಆಕೆ ಯಾರೋ ಒಬ್ಬಾಕಿ ಸತ್ತಾಳ ಅಂದ್ರಲ್ಲ, ಮತ್ತು ದೆವ್ವ ಗಿವ್ವ ಹಾಕಿದ್ದಾಳ ನೋಡಕಿ ಮತ್ತೆ. ಹ್ಞೂ, ದೆವ್ವ ಆಗ್ಯಾಳ, ಆಕೆ ಜೋಡಿ ಆಡಕ್ಕೆ ಕಳ್ಸತ್ತಾರ ನಮ್ಮನ್ನಿಬ್ಬರ್ನು.
ಮಗನ ಏನಾರ ಒಂದು ಮಾತಾಡಬೇಡ, ದೆವ್ವಿನ ಮನೆ ಇದ್ದಂಗೆ ಐತಿ. ಸ್ವಚ್ಛ ಮಾಡ್ರಿ ಎಲ್ಲ ಮನೆ ಚಲೋನೇ ಇರ್ತಾವು. ಪಾಪ ಹೆಣ್ಮಗಳು ಇದ್ಲಂತ ಕಾಣಿಸತಿ ಸ್ವಚ್ಛ ಮಾಡ್ಕೋತ. ಮತ್ತು ಯಾರು ಇರ್ಬೇಕು ಈ ಮನೆ ಸ್ವಚ್ಛ ಮಾಡ್ಕೊಂಡು? ಏನಾರ ಒಂದು ಮಾತಾಡಬೇಡ, ಸುಮ್ಮನೆ ಇರು. ಹ್ಞೂ ಮಗನ, ನೀ ಅಂತಿ ಕರೆ, ನನಗೆ ಈ ಮನೆ ನೋಡ್ರಿ ಯಾಕೋ ಹುಚ್ಚು ಬಂದಂಗೆ ಆಗತ್ತವಪ್ಪ. ಒಳಗೆ ಹೆಂಗೆ ಹೋಗೋದು, ಹೆಂಗೆ ನಾವು ಡ್ಯೂಟಿ ಮಾಡೋದೇನ, ಹೆಂಗೆ ಎಲ್ಲನೂ ಕಂಡು ಹಿಡಿದು. ನನಗೆ ಈ ಮನೆ ನೋಡ್ರೆ ಭಾಳ ಅಂಜಿಕೆ ಬರಾಕತ್ತೈತಿ. ಹುಚ್ಚು ಬಂದ್ರೆ ಅಲ್ಲಿ ಬಯಲಾಗ ಹೋಗಿ ಬರೋಗೀಗ. ಹುಚ್ಚುಳೆ ಮಗನ, ಪೊಲೀಸ್ ಆಗ್ಯಾನ ಹೆಸ್ರಿಗೆ ಎಷ್ಟು ಅಂಜು ಬರ್ಕದಿಯೋ ಪುಕ್ಕಲ್ ನನ್ನ ಮಗನ. ಅವ ಇದ್ದಂಗಿಲ್ಲ ಅಂತ ಕಾಣಿಸ್ತೈತಿ. ಮತ್ತು ಒಳಗೆ ಏನಾರ ನೋಡಾರ ಏನು ಮಾಡ್ಯಾರ? ಬ್ಯಾಡ ಬಿಡ್ರಿ ಸರ, ಅವ ಬರಲಿ. ಇಲ್ಲ ಅವ ಎಲ್ಲದಾನಂತ ಮೊದ್ಲಕ್ಕ ಹುಡ್ಕ್ಯಾಡುನು, ಹುಡುಕ್ಯಾಡ ಅವ್ನ ಹಿಂದಿಂದ ಅಡ್ಡಾಡ್ ನೋಡು ಅಂತಡ್ರಿ ಒಮ್ಮೆ. ಎಲ್ಲೆಲ್ಲಿ ಹೊಕ್ಕಾನ, ಏನೇನು ಮಾಡ್ತಾನ ಅಂತ ಗೊತ್ತಾಗೋದು ನೋಡ್ರಿ. ಅವ ಇನ್ನು ಬಹುಶಃ ರಾತ್ರಿನ ಬರ್ತಿರ್ಬೇಕಪ್ಪ. ಇನ್ನು ಇನ್ನು ರಾತ್ರಿನ ಬರೋನ್ ತಡಿ, ಈ ಮನೆ ಕಡೆ ಏನೇನು ಮಾಡೋಣ ಕತಿ ಗೊತ್ತಾಕತ್ತೆ ಅಂತ. ಹಾಂ ಆಯ್ತು ತಗೋರಿ, ಹೋಗು ನಡ್ರಿ. ಏನ್ಲೇ ರಾಮ್ಯ, ಇನ್ನು ರಾತ್ರಿ ಬರೋದಾ ಈ ಮನೆ ಕಡೆ? ಯಪ್ಪ ದೇವ್ರೇ, ಸತ್ ನಿನ್ನ ಇನ್ನು. ನೋಡ್ರಿ, ಇನ್ನು ಮ್ಯಾಗ ಈ ಕತೆಗೆ ಟ್ವಿಸ್ಟ್ ಮ್ಯಾಗ ಟ್ವಿಸ್ಟ್ ಬರ್ತಾವ್ರಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಶೇರ್ ಮಾಡಿರಿ. ದಯವಿಟ್ಟು ನಮ್ಮ ಚಾನಲನ್ನು ಬೆಳೆಯೋಕೆ ಅವಕಾಶ ಮಾಡಿಕೊಡ್ರಿ. ಇಷ್ಟು ಮಂದಿ ನೋಡಾಕತ್ತೀರಿ, ಒಬ್ಬರು ಲೈಕ್ ಮಾಡಬೇಡ್ರಿ. ದಯವಿಟ್ಟು ನಿಮಗೆ ಕತೆ ಇಷ್ಟ ಆದ್ರೆ ಲೈಕ್ ಮಾಡಿರಿ.
ಯಪ್ಪ ದೇವ್ರೇ, ಇವ ದಿನ ದಿನ ಯಾಕೆ ಕರಿಯತ್ತಾನ ನನಗೆ ಗೊತ್ತಾವತ್ತು. ನಿನ್ನೆರ ಹೇಳಿ ನಾವು ಕರ್ಕೊಂತ ಕುಂದ್ರಬೇಡ ನಾನು ಹಗಲಲ್ಲಿ ಅಂತ ಹೇಳಿ, ಮಂದಿ ಎಲ್ಲ ಸಂಶಯ ಬಂದಿಗಿದ್ದಿತ್ತು ಅಂತ ಹೇಳಿ ಹಿಂಗ್ಯಾಕೆ ಮಾಡಕತ್ತಾನ ಯಾರಿಗೆ ಗೊತ್ತು.
ಸುಬ್ಬಿ, ಏ ಸುಬ್ಬಿ, ಬಾಗಿಲಂತಕ್ ನಿಂತು ಏನು ಗೊನ್ಗಾಡಕತ್ತಿ? ಬಾ ಒಳಗೆ, ಯಾರ ನೋಡ್ಗಿತ್ತಾರ ದೌಡ.
ಎದಕ್ಕೆ ಕರ್ದಿ ನನ್ನ? ನಾನು ನಿನ್ನೆ ಹೇಳಿದ್ನಿಲ್ಲ ನನಗೆ, ನಾನು ಹಗಲಲ್ಲಿ ಕರ್ಕೊಂತ ಕುಂದ್ರಬೇಡ. ಈಗ ನಿನ್ನ ಹೆಂಡ್ತಿ ಈಗ ತಿರ್ಕೊಂಡು ಒಂದು ಭಾಳ ದಿನಾರ ಆಗಿಲ್ಲ, ಹಿಂಗ್ಯಾಕೆ ಕರಿಯಕತ್ತಿ ನಾನು ಹಗಲಲ್ಲಿ ನೀ?
ಯಾಕೆ ಸುಬ್ಬಿ, ಎಷ್ಟು ಕರ್ ಬರೀ ಕರೆದ್ರು ಬರ್ತೈತಲ್ಲ, ಯಾಕೆ ಹಿಂಗೆ ಅನ್ನಕತ್ತೀನಿ? ನೋಡಲ್ಲಿ, ನನ್ನ ಹೆಂಡತಿ ಮೂರೆಳೆ ಸರ ಹಾಕೊಂಡಿಲ್ಲ, ಎಷ್ಟು ಚಂದ ಕಾಣಕತ್ತಿಯಲ್ಲ ಬಂಗಾರಿ.
ಹಾಂ ಹ್ಞೂ, ಇದು ನಿನ್ನ ಹೆಂಡ್ತಿದೆ. ನನ್ನ ಗಂಡ ಇದು ಎಲ್ಲದ ಬಂಗಾರ ಅಂತ ಕೇಳಿದ. ನಾನು ನಮ್ಮ ಅವ್ವಾರು ಮಾಡಿಸ್ಕೊಟ್ಟಾರ ಮೊನ್ನೆ ಅಂತ ಹೇಳೇನೆ. ಮತ್ತೆ ಹೇಳಿದ ಬರಬರಿ ಐತಿಲ್ಲ ಮತ್ತೆ ಮತ್ತೆ ಇದು ನನ್ನ ನನಗ ಇಲ್ಲ ಮತ್ತೆ. ಹಾಂ, ಮತ್ತೆ ಹೊಳ್ಳಿ ಇಸ್ಕೋಬೇಡ, ನಾ ಈಗ ಹೇಳೇನು.
ಚಿನ್ನ, ನಿನಗೆ ಕೊಡಲ್ಲ ಯಾರಿಗೆ ಕೊಡ್ತೇನೆ ಹೇಳ ನಾನು? ಎಷ್ಟು ಚಂದ ಕಾಣಕತ್ತೈತಿದ್ ನನ್ನ ಬಂಗಾರಿ. ಮತ್ತು ನಾವು ಕರ್ದಾಗ ಯಾಕೆ ಬರುವಲ್ಲಿ ನೀ ಹಿಂಗೆ ಯಾಕೆ ಅನ್ನಕತ್ತಿ?
ಮತ್ತೆ ಹೇಳು, ಎದಕ್ಕೆ ಕರ್ದಿ ನಾನೀಗ?
ನಮ್ಮ ಮಾವ ಅವ್ನು ಯಾರನ್ನೋ ದೋಸ್ತನ ಮಗನೇನೋ ಕರ್ಸ್ಯಾನಪ್ಪ. ಏನು ನನ್ನ ನಾದ್ನಿ ಏನಾರ ಅವನ್ನೇನಾರ ಮದ್ವೆ ಮಾಡತಾನ ಏನು ಮಾಡತಾನ, ಅದನ್ನು ವಿಚಾರ ತಿಳ್ಕೊಬೇಕಾಗೈತಿ. ಅದಕ್ಕೆ ಕರೆಸಿ ನಿನ್ನ, ಏನು ಎತ್ತ ಅಂತೆ ನೀನು ಕೇಳಾಕ.
ನೀನು ಹೋಗಿ ವಿಚಾರಿಸಲ್ಲ, ನನ್ನ ಇದನ್ನ ಮಾಡಾಕತ್ತೀನಿ? ಅಯ್ಯೇ, ನಿಂದು ದೊಡ್ಡ ಸುದ್ದಿ ಆತಪ್ಪ.
ಹಂಗಲ್ಲ ಸುಬ್ಬಿ, ನಾರ ಅವ್ರ ಮನೆಗೆ ಹೋಗಂಗಿಲ್ಲ ಈಗ. ನನ್ನ ಹೆಂಡ್ತಿದ್ಲು, ಅದು ಮಾತು ಬೇರೆ ಆಕೇತು. ಈಗ ಹೆಂಗೆ ಹೋಗಲಿ ನಾನು? ಅದಕ್ಕೆ ನೀನ ಹೋಗಿ ವಿಚಾರಿಸ್ತೇನ ಏನ ಅಂತ ಕರ್ಸಿನ ನಿನ್ನ.
ನಾ ಹೋಗ್ಲಿ? ಅಯ್ಯಪ್ಪ, ನಾ ಯಾಕೆ ಹೋಗ್ಲಿ ಅವ್ರ ಮನೆಗೆ? ಈಗ ಏನಂತ ಹೋಗೋದು ಈಗ ಅವ್ರ ಮನೆಗೆ ಸುಮ್ ಸುಮ್ಮನೆ? ಅಯ್ಯಯ್ಯ, ಇದೊಳೆ ನಿಗ್ರು ಬಂತು ಬಿಡಪ್ಪ ನನಗೆಲ್ಲರೂ.
ನಿಗ್ರ ಬಂತಂದ್ರ ಮತ್ತು ಬೇಡ ನಿನಗೆ ಆಸ್ತಿ? ಹಾಂ, ಹಿಂಗ್ಯಾಕೆ ಮಾಡಾಕತ್ತಿ? ಒಟ್ಟು ಇಷ್ಟು ದಿನ ಎಲ್ಲ ಹೇಳಿದಕ್ಕೆಲ್ಲ ಹ್ಞೂ ಅನ್ಕೋತ ಬಂದು, ಈಗ ಯಾಕೆ ಹಿಂಗೆ ಮಾಡತ್ತಿ ಸುಬ್ಬಿ?
ಹ್ಞೂ, ಸಿಟ್ಟಾಗಬೇಡ, ಒಮ್ಮೆ ಸಿಟ್ಟಾಕಿ ನೋಡು. ಆಯ್ತು ತಗೋ, ನಾ ನಾಳೆದು ಹೋಗಿ ವಿಚಾರ್ಸನ್ ತಗೋ ಏನನ್ನೋ ಏನು. ಅಲ್ಲ, ಇವನ ಕಡೆ ನಾನು ಏನಿಲ್ಲ ಅಂದ್ರೂ ಒಂದು ಹತ್ತು ತೊಲಿಯರ ಬಂಗಾರ ಇಸ್ಕೊಂಡೀನಿ. ಅದ್ರ ಸಲುವಾಗೆಲ್ಲ ನೀವು ಹೇಳಿದಂಗೆ ಕೇಳ್ಕೊತ ಕುಂದ್ರದಾತಲ್ಲ. ನಾಳೆ ಏನಾರ ಸಿಕ್ಕಾಕೊಂಡ್ರೆ ನಾನು ಎಲ್ಲಿ ಜೈಲಿಗೆ ಹೋಗ್ತೇನೆ ಏನೋ. ಇವನ ಹಿಂಬಾಲೆ ನನಗೂ ತಿಳಿವಾತಾಗ್ಯದ. ಆದಷ್ಟು ಬೇಗ ಇವನ ಸಂಬಂಧ ಕಡ್ಕೊಳ್ಳೋದು ಚಲೋ ಆತಾಗ.
ಏನು ವಿಚಾರ ಮಾಡತ್ತಿ ಸುಬ್ಬಿ? ಹೋಗಿಲ್ಲ ನಾಳೆ? ಎಷ್ಟೊತ್ತಿದ್ರು ನನಗೆ ವಿಚಾರ ತಿಳ್ಕೊಂಬಂದು ಹೇಳ್ಬೇಕಾ? ಹೇಳೇನ ಈಗ. ಆಕಿನ ಮಾತ್ರ ನಾ ಯಾರ ಜೋಡಿ ಮದುವೆ ಹಾಕ್ಬಿಡಂಗಿಲ್ಲ. ಆಕಿ ನನಗೆ ಬೇಕು, ನನ್ನ ಮಾವನ ಆಸ್ತಿ ಅದು ನನಗೆ ಬೇಕು.
ಹಾಂ, ಓಕೆನ್ ತಗೋಪ, ಹೋಗಿ ಏನೋ ವಿಚಾರ ಹೇಳ್ತಾನೇನು. ಈ ನಾನು ಬಿಟ್ಬಿಡು ಮಾರಾಯ, ಒಂದು ಸ್ವಲ್ಪ ದಿವ್ಸ ನನ್ನ ನಾನು ನಡಿತೇನೆ.
ಏನು ಹೋಗಿ ತಿಳ್ಕೊಂಬರ್ತಾ ಇಲ್ಲ, ನನಗೂ ಯಾಕೋ ಡೌಟ್ ಅನ್ಸಾತತಿ. ನಾನು ನಮ್ಮ ಮಾವನ ಮನೆ ಮ್ಯಾಗ ಒಂದು ಕಣ್ಣು ಹಿಡ್ದೆ ಅಂತೇಳಿ.